ನಮಸ್ಕಾರ ಭಕ್ತರೇ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಪದಾರ್ಥಕ್ಕೂ, ಪ್ರತಿಯೊಂದು ಆಚರಣೆಗೂ ಒಂದು ಆಧ್ಯಾತ್ಮಿಕ ಅರ್ಥವಿದೆ. ನೀವು ದೇವರ ಕೋಣೆಯಲ್ಲಿ ಅಥವಾ ದೇವಸ್ಥಾನದ ದ್ವಾರದಲ್ಲಿ ಮಾವಿನ ಎಲೆಗಳನ್ನು ಕಟ್ಟಿರುವುದು ಗಮನಿಸಿದ್ದೀರಾ? ಇದು ಕೇವಲ ಶೃಂಗಾರದ ಭಾಗವಲ್ಲ, ಇದರಲ್ಲಿ ಒಂದು ಆಳವಾದ ತಾತ್ಪರ್ಯವಿದೆ. ಇಂದು ನಾವು ಮಾವಿನ ಎಲೆಗಳ ಮಹತ್ವದ ಬಗ್ಗೆ, ಅವು ದೇವರ ಕೋಣೆಯಲ್ಲಿ ಇಟ್ಟರೆ ಏನಾಗುತ್ತದೆ, ಅದರ ಆಧ್ಯಾತ್ಮಿಕವೂ ವೈಜ್ಞಾನಿಕವೂ ಆದ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಾವಿನ ಎಲೆಗಳನ್ನು ಸಂಸ್ಕೃತದಲ್ಲಿ ಅಮ್ರಪಲ್ಲವ ಎಂದು ಕರೆಯುತ್ತಾರೆ. ಪೂಜಾ, ಹೋಮ, ಶ್ರಾದ್ದ, ಗೃಹಪ್ರವೇಶ, ಮದುವೆ ಮುಂತಾದ ಸಂದರ್ಭಗಳಲ್ಲಿ ಮಾವಿನ ಎಲೆಗಳನ್ನು ಬಳಸುವ ಸಂಪ್ರದಾಯವಿದೆ. ದೇವರ ಕೋಣೆಯಲ್ಲಿ ಇಡುವುದರಿಂದ ಮನೆಯ ಒಳವಾತಾವರಣ ಶುದ್ಧವಾಗುತ್ತದೆ ಮತ್ತು ಶಕ್ತಿಯುಳ್ಳ ಸ್ಪಂದನೆಗಳು ಹರಡುತ್ತವೆ. ಪೌರಾಣಿಕ ಕಥೆಗಳಲ್ಲಿ ಮಾವಿನ ಎಲೆಗಳನ್ನು ಲಕ್ಷ್ಮೀದೇವಿ ಮತ್ತು ಗಣಪತಿಗೆ ಅತಿಯಾದ ಪ್ರಿಯವಾದ ತೀರ್ಥವಾಗಿ ವರ್ಣಿಸಲಾಗಿದೆ. ಇದು ಸಂಪತ್ತು, ಶುದ್ಧತೆ ಮತ್ತು ಶುಭತೆಯ ಸಂಕೇತವಾಗಿದೆ. ವೈದಿಕ ಕಾಲದಲ್ಲಿ ಕಲಶ ಅಂದರೆ ನೀರಿನಿಂದ ತುಂಬಿದ ಬೆಳ್ಳಿ ಅಥವಾ ಹಿತ್ತಾಳೆಯ ಬಿಂದಿಗೆಯಲ್ಲಿ ಮಾವಿನ ಎಲೆಗಳನ್ನು ಇಟ್ಟು ಮೇಲೆ ತೆಂಗಿನಕಾಯಿ ಇಡುವ ಪ್ರಕ್ರಿಯೆ ಬಹುಪಾಲು ಪವಿತ್ರವಾದುದು. ಮಾವಿನ ಎಲೆಗಳು ಐದು ಭೌತಿಕ ಅಂಶಗಳನ್ನು ಪ್ರತಿನಿಧಿಸುತ್ತವೆ: ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ. ನಮ್ಮ ಹಿರಿಯರು ಕೇವಲ ಭಕ್ತಿಯಿಂದ ಈ ರೀತಿ ಮಾಡಿದವರಲ್ಲ, ಅವರು ನಿಸರ್ಗವನ್ನು ಅರ್ಥ ಮಾಡಿಕೊಂಡವರು. ಮಾವಿನ ಎಲೆಗಳಲ್ಲಿ ಆಂಟಿಬ್ಯಾಕ್ಟೀರಿಯಲ್ ಗುಣಗಳಿವೆ. ಮನೆಯಲ್ಲಿ ಮಾವಿನ ಎಲೆಗಳು ಗಾಳಿಯನ್ನು ಶುದ್ಧಗೊಳಿಸುತ್ತವೆ, ಸುಗಂಧವನ್ನು ನೀಡುತ್ತವೆ ಹಾಗೂ ಕೀಟಗಳನ್ನು ದೂರ ಇಡುತ್ತವೆ. ಇದು ಮನಸ್ಸಿಗೆ ಶಾಂತಿ ನೀಡುವ ಮೂಲಕ ಧ್ಯಾನಕ್ಕೆ ಸಹಾಯಕವಾಗುತ್ತದೆ. ದೇವರ ಕೋಣೆಯಲ್ಲಿ ಇಟ್ಟರೆ ಪರಿಸರ ಶುದ್ಧವಾಗಿರುತ್ತದೆ. ಆಗ ಅದು ಶಕ್ತಿ ತುಂಬಿದ ಸ್ಥಳವಾಗುತ್ತದೆ. ಮನೆಯಲ್ಲೇ ಹೇಗೆ ಉಪಯೋಗಿಸಬಹುದು? ತಾಜಾ ಮಾವಿನ ಎಲೆಗಳನ್ನು ಆಯ್ಕೆ ಮಾಡಿ, ಸಾಧಾರಣವಾಗಿ ಐದು ಅಥವಾ ಒಂಬತ್ತು. ಅದನ್ನು ಕಲಶದೊಳಗೆ ಅಥವಾ ದೇವರ ಕೋಣೆಯ ಹತ್ತಿರ ಇಡಿ. ಪ್ರತಿ ವಾರ ಅಥವಾ ಎರಡು ದಿನಕ್ಕೊಮ್ಮೆ ಬದಲಾಯಿಸಿ. ಎಲೆಗಳನ್ನು ಕೈಯಲ್ಲಿ ಸ್ವಚ್ಛವಾಗಿ ಹಿಡಿದು ಭಕ್ತಿಯಿಂದ ಇಡಿ. ಒಣಗಿ ಹೋದ ಅಥವಾ ನೆಲಕ್ಕೆ ಬಿದ್ದ ಎಲೆಗಳನ್ನು ಉಪಯೋಗಿಸುವುದು ಶಿಷ್ಟವಲ್ಲ. ಇಲ್ಲಿ ನಾವು ಕಲಿತದ್ದು ಏನೆಂದರೆ, ಮಾವಿನ ಎಲೆ ಕೇವಲ ಹಸಿರು ಎಲೆಯಲ್ಲ, ಇದು ದೇವರನ್ನು ಆಮಂತ್ರಿಸುವ ದೇವ ಪದಾರ್ಥ. ನಮ್ಮ ಮನೆಯಲ್ಲಿ ಈ ಎಲೆಗಳ ಹಸಿರು ಜ್ಯೋತಿ ಹರಡಿದಾಗ ಅದು ಮನಸ್ಸಿಗೂ ದೇಹಕ್ಕೂ ಆಶೀರ್ವಾದ ನೀಡುತ್ತದೆ. ಹೆಚ್ಚಿನ ಧಾರ್ಮಿಕ ಸಂಗತಿಗಳಿಗಾಗಿ Deity Dreams ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹರ ಹರ ಮಹಾದೇವ.